ಒಳಗ ಬರ್ರಿ, ಮನಿಗೆ ಹೋರಿ.
ಅಪ್ಪ ಬಿಡು, ಅದಿರ್ಲಿ ಬಿಡು. ಸಾಕು, ಕ್ಲಾಸೇ
ಛೋಟಾ ಇಲ್ಲಿ ಕ್ಲಾಸ್ ಮುಗಿಬೇಕು. ಕತಿ ಹೇಳು, ಒಂದ್ ಹಳಿ ಕತಿ.
ಇಬ್ಬರು ಗೆಳೆಯರು ಇರ್ತಾರೆ. ಒಬ್ಬವ ಎಂಟನೇತಿ ಇರ್ತಾನ, ಒಬ್ಬವ ಒಂಬತ್ತನೇತಿ ಇರ್ತಿರ್ತಾನ. ಇಬ್ಬರು ಮಗ್ಳು ಮಗ್ಳಕ್ಕೆ ಸಾಲಿ ಕ್ಲಾಸ್, ಸಾಲಿ ಕ್ಲಾಸ್ ಇಲ್ಲ, ಮಗ್ಳು ಮಗ್ಳು ಕ್ಲಾಸ್. ಒಬ್ಬ ಎಂಟು, ಒಬ್ಬ ಒಂಬತ್ತು. ಅವತ್ತು ಸಾಲಿಗೆ ಯಾರು ಬರ್ತಿರ್ತಾರ? ಸಾಹೇಬ್ರು ಬರ್ತಿರ್ತಾರೆ. BEO ಸಾಹೇಬ್ರು ಬರ್ತಿರ್ತಾರೆ. ಬಂದು ಸಾಲಿ ಒಳಗೆ ಪ್ರಶ್ನೆ ಕೇಳೋರು ಇರ್ತಿರ್ತಾರೆ. ಅದಕ್ಕೆಲ್ಲ ಟೀಚರ್ಗಳು ಹೇಳ್ತಾರೆ, ಇಲ್ಲ ನಾಳೆಗೆ ಸಾಹೇಬ್ರು ಬರೋರು, ಅದಕ್ಕೆ ಯಾರು ಪ್ರಶ್ನೆ ಕೇಳ್ತಾರೆ ಎಲ್ಲ ಹೇಳ್ರಿಪ್ಪ, ಹೇಳಿದ್ರು ನಮ್ಮ ಇದು ಮಾಡ್ರಿ ಅಂತ ಗುರುಗಳೆಲ್ಲ ಹೇಳ್ತಾರೆ. ಆಮೇಲೆ ಇವರಿಬ್ಬರು ಗೆಳೆಯರು ಮಾತಾಡ್ಕೊತ ಬರ್ತಾರೆ. ಫಸ್ಟಿಗೆ ಅಪ್ಪೆ ಒಂಬತ್ತನೇ ಕ್ಲಾಸಿನ ವಿದ್ಯಾರ್ಥಿ ಏನಿರ್ತಾನಲ್ಲ, ಭಾಳ ಜಾಣ ಇರ್ತಾನೆ. ಎಂಟನೇ ಕ್ಲಾಸಿನ ಇರ್ತಾನ, ಸ್ವಲ್ಪ ದಡ್ಡ ಇರ್ತಾನೆ. ಅವ ಆತನ ಫಸ್ಟಿಗೆ ಯಾವತ್ತು ದೊಡ್ಡ ಕ್ಲಾಸ್ನಿಂದ ಸಣ್ಣ ಕ್ಲಾಸ್ಗಳಿಗೆ ಬರ್ತಿರ್ತಾರೆ ಸಾಹೇಬ್ರು. ಅದಕ್ಕೆ ಒಂಬತ್ತನೇ ಕ್ಲಾಸಿಗೆ ನಿಮ್ಮ ಕ್ಲಾಸಿಗೆ ಬರ್ತಾರ, ನೀ ಏನು ಪ್ರಶ್ನೆ ಕೇಳ್ತಾರಲ್ಲ ಮತ್ತೆ ನಿಮ್ಮ ಶಾಲೆ ಒಳಗೆ ನೀನೇ ಶಾಣೆ ನಿಮ್ಮ ಕ್ಲಾಸ್ನಾಗ, ಅದಕ್ಕೆ ಒಂದು ಜೋರಾಗಿ ಹೇಳೋ, ನಾ ಕೇಳ್ಕೊಂಡಿರ್ತೀನಿ, ನಮ್ಮ ಕ್ಲಾಸ್ನಾಗ ಬಂದು ನಾನು ಹೇಳ್ತೀನಿ ಅಂತ. ಒಂಬತ್ತನೇ ಕ್ಲಾಸಿನ ಹುಡುಗ ಮಗ್ಳು ಮುಗಿಗೆ ಕ್ಲಾಸ್, ಮಗ್ಳು ಮುಗಿಗೆ ಬಾಗ್ಲ, ಇವನು ಅಲ್ಲಿ ಬಾಗ್ಲಂತೆಗೆ ಬೆಂಚಿಗೆ ಹೋಗಿ ಕೂತಿರ್ತಾನೆ, ಅವನು ಬಾಗ್ಲಂತೆಗೆ ಬೆಂಚಿಗೆ ಕೂತಿರ್ತಾನೆ. ಸಾಹೇಬ್ರು ಬಂದು ಎಲ್ಲರಿಗೂ ಕೇಳಿ, ನಾ ಪ್ರಶ್ನೆ ಕೇಳ್ತೀರಿ, ಯಾರು ಉತ್ತರ ಹೇಳ್ತೀರಿ? ಇದೇ ಹುಡುಗ ಒಂಬತ್ತನೇ ಕ್ಲಾಸಿನ ಹುಡುಗ ಇರ್ತಲ್ಲ, ಅವ್ನಿಗೆ ಎಬ್ಬಸ್ತಾರ, ಅವ ಎದ್ದಕ್ಕೆ ಹೇಳ್ತಾನೆ. ಅವ ಪ್ರಶ್ನೆ ಕೇಳ್ತಾನೆ, ಭಾರತಕ್ಕೆ ಸ್ವಾತಂತ್ರ್ಯ ಯಾವಾಗ ಸಿಕ್ತಪ್ಪ? ಯಾವಾಗ ಸಿಕ್ಕೈತಿ? 1947ರಾಗ ಇರ್ತಾನೆ. ಏ ವೆರಿ ಗುಡ್, ವೆರಿ ಗುಡ್ ಅಂತ. ಅಲ್ಲಿಂದ ಎರಡನೇ ಪ್ರಶ್ನೆ ಕೇಳ್ತಾರೆ, ಮತ್ತು ಭಾರತದ ರಾಷ್ಟ್ರಪಿತ ಅಂತ ಯಾರಿಗೆ ಕರೀತಾರೆ? ಯಾರಿಗೆ ಕರೀತಾರೆ? ಭಾರತದ ರಾಷ್ಟ್ರಪಿತ ಯಾರು? ಮಹಾತ್ಮ ಗಾಂಧೀಜಿಯವರು. ಮಹಾತ್ಮ ಗಾಂಧೀಜಿಯವರಿಗೆ ಭಾರತದ ರಾಷ್ಟ್ರಪಿತ ಅಂತ ಕರೀತಾರೆ. ಆದ್ರೆ ಅದಕ್ಕೂ ಉತ್ತರ ಹೇಳಿದ, ಅದಕ್ಕೂ ವೆರಿ ಗುಡ್ ಅಂತ. ಅಲ್ಲಿಂದ ಮೂರನೇದು, ನೀವು ನಕ್ಷತ್ರಗಳು ಎಷ್ಟದ ಅಂತಂದ್ರು. ಸಾಹೇಬ್ ಪ್ರಶ್ನೆ ಕೇಳಿದ್ರು, ಒಂಬತ್ತನೇ ಕ್ಲಾಸಿನ ಹುಡುಗ ಏನು ಕೇಳಿದ್ರು? ನಕ್ಷತ್ರಗಳು ಎಷ್ಟದ ಓದ್ ಕೇಳಿದ್ರು. ಅವ ಅಂದ, ಸಾಹೇಬ್ರ ಇಲ್ಲಿ ತನಕ ಯಾವ ವಿಜ್ಞಾನಿಗಳಿಗೆ ಅದನ್ನ ಗೊತ್ತು ಮಾಡ್ಕೊಳಕ್ ಆಗಿಲ್ಲ, ಇನ್ನ ಅದು ಕಂಡು ಹಿಡಿದಿಲ್ರಿ ಅಂತ ಹೇಳ್ದ. ಏ ವೆರಿ ಗುಡ್ ಅಪ್ಪ, ಭಾಳ ಶಾಣೆ ಇದೆ ಅಂತಂದ್ರು. ಉಳ್ದಿವ್ರಿಗೆ ಪ್ರಶ್ನೆ ಕೇಳಿ ಮಾಡಿ ಹೋದ್ರು. ಆಚೆ ಕಡೆ ಕ್ಲಾಸಿಗೆ ಹೋದ್ರು. ಕ್ಲಾಸಿಗೆ ಹೋದ ಸಾಹೇಬರು, ಇದು ಎಷ್ಟನೇ ಕ್ಲಾಸ್ ಅಂತೀರಿ? ಎಂಟನೇ ಕ್ಲಾಸ್ ರೀ. ಸಾಹೇಬ್ರು ಬಂದ್ರ, ಸಾಹೇಬ್ರ ನಾ ಪ್ರಶ್ನೆ ಉತ್ತರ ಹೇಳ್ತೀನಿ ರೀ, ನಾ ಉತ್ತರ ಹೇಳ್ತೀನಿ ರೀ, ನಾ ಅವ್ರ ದೋಸ್ತ ಇದ್ದಿದ್ನಲ್ಲ ಎಂಟನೇ ಕ್ಲಾಸ್, ನಾ ಉತ್ತರ ಹೇಳ್ತೀನಿ, ನಾ ಉತ್ತರ ಹೇಳ್ತೀನಿ ಅಂತ ಎಲ್ಲಕತ್ತ. ಸಾಹೇಬ್ರು ಅಂದ್ರು, ಎಷ್ಟು ಶಾಣೆ ಹುಡುಗರು, ಆಯ್ತಪ್ಪ ನೀನೇ ಹೇಳ್ತೀನಿ, ನೀನೇ ಹೇಳತ್ತ. ಮತ್ತೆ ಇವ ಎಲ್ಲ ಕೇಳ್ಕೊಂಡ್ಬಿಟ್ಟಿದ್ ನಾನು ಉತ್ತರಗಳು ಕೇಳ್ಕೊಂಡಿದ್ದೆ. ಸಾಹೇಬ್ರು ಒಂದನೇ ಪ್ರಶ್ನೆ ಕೇಳಿದ್ರು, ಮತ್ತು ನಿನ್ನ ಡೇಟ್ ಆಫ್ ಬರ್ತ್ ಎಷ್ಟಪ್ಪ ತಮ್ಮ ಅಂತ ಕೇಳಿದ್ರು. 1947 ಅಂದ್ಬಿಟ್ಟು ಸಾಹೇಬ್ರು ಗಾಬರಿ ಆಗ್ಬಿಟ್ರು. ಏ ನೀ ಯಾರ ಮಗ ಲೇ ಅಂದ್ರು. ಅವಾಗ ನಾ ಮಹಾತ್ಮ ಗಾಂಧೀಜಿ ರೀ ಅಂದ.
ಮತ್ತೆ ಮೂರನೇ ಪ್ರಶ್ನೆ ಕೇಳಿದ್ರು, ಹೇಳಿ ನಿಮ್ಗೊಂದ್ರ ಬುದ್ಧಿ ಐತಿಲ್ಲ ಅಂದ್ರು. ಅದನ್ನ ಯಾವ ವಿಜ್ಞಾನಿಗಳು ಇದ ಕಂಡು ಹಿಡಕ್ ಆಗಿಲ್ರಿ ಅಂತ. ಹಂಗ ಈ ಕಥೆಯ ಅರ್ಥ ಏನಪ್ಪಾ ಅಂತಂದ್ರ, ನಾವ್ ಇನ್ನೊಬ್ರನ್ನ ಫಾಲೋ ಮಾಡಬಾರ್ದು. ನಾವು ಇನ್ನೊಬ್ರನ್ನ ಫಾಲೋ ಡಿಕ್ಟು ಡಿಕ್ಟು ಹಂಗ ಫಾಲೋ ಮಾಡಬಾರ್ದು. ಅವ್ರ ತಕ್ಕ ಏನ್ ಒಳ್ಳೇದೈತಲ್ಲ ಉದ್ದೇಶ, ಅವ್ರ ತಕ್ಕ ಏನ್ ಒಳ್ಳೇದ್ ಒಳ್ಳೇದ್ ಗುಣಗಳದಾವಲ್ಲ ಅವನ್ನ ನಮ್ಮ ತಕ್ಕ ಅಳವಡಿಸ್ಕೋಬೇಕು. ಯಾವ ಕೆಟ್ಟದಿದ್ರು ಎಲ್ಲಕ್ಕೂ ಅಳವಡಿಸ್ಕೊಂಡೆ ಅಂದ್ರೆ ಅಳವಡಿಸ್ಕೊಂಡೆ ಏನಾಗ್ತಾವು, ನಾವು ತಪ್ಪು ದಾರಿ ಹಿಡಿದು ಬಿಡ್ತೇವೆ. ಭಾಳ ಜನ ಇದ್ರ ಈಗ ಇದರ ರಾಜ್ಕುಮಾರ್ ಫ್ಯಾನ್ಗಳು ಎಷ್ಟು ಮಂದಿ ಇದ್ರಿ? ರಾಜ್ಕುಮಾರ್ ಫಾಲೋವರ್ ಈಗ ಸದ್ದ ಇವರು ಈ ಸದ್ದ ಹೀರೋಗಳು ಯಾರು ಅದಾರು? ಡಿ ಬಾಸ್, ದರ್ಶನ್ ಫಾಲೋವರ್ ಯಾರು? ಇಲ್ಲಿ ಕೇಳ, ದರ್ಶನ್ ಫಾಲೋವರ್ ಅನ್ನೋರು ಇಷ್ಟೆಲ್ಲ ಮಂದಿ ಕೈ ಐತಿರ್ಲಿ. ಈ ದರ್ಶನ್ ಎಲ್ಲಿ ಅದನಪ್ಪ? ನಾವು ಫಾಲೋವರ್ ಆದೇವಂದ್ರ ನಾವು ಜೈಲ್ ಪಾಲ್. ಅದಕ್ಕ ಒಳ್ಳೆಯವ್ರ ಫಾಲೋವರ್ ಆಗ್ಬೇಕು. ನಾವ್ ಯಾರ ಫಾಲೋವರ್ ಆಗ್ಬೇಕಪ್ಪ?
ತಂದೆ ತಾಯಿ.
ಇಲ್ಲಿ ಕೇಳ, ನಾವ್ ಯಾರ ಫಾಲೋವರ್ ಆಗ್ಬೇಕಪ್ಪ ಅಂದ್ರ ನಮ್ಮ ಶಾಲ್ಯಾಗ ಕಲಿಸಂತ ಗುರುಗಳ ಫಾಲೋವರ್ ಆಗಿರ್ಬೇಕು. ನಮ್ಮ ಅಪ್ಪನ ಫಾಲೋವರ್ ನಾವ್ ಆಗ್ಬೇಕು. ನಮ್ಮ ಅವ್ವನ ಫಾಲೋವರ್ ನಾವಾಗಿರ್ಬೇಕು.
ಮಾತಾಡಬೇಡ.
ಸುಮ್ಮನೆ ಅಪ್ಪ ಮಾತಾಡ್ಬಾರ್ದು. ಈಗ ನಾವ್ ಯಾರ್ ಫಾಲೋವರ್ ಬೇಕು? ನಮ್ಮ ಅಣ್ಣ ಒಬ್ಬ ಭಾಳ ಶಾಣಿ ಅದಾನ, ಅವ್ನ್ ಫಾಲೋವರ್ ಆಗ್ಬೇಕು. ನಮ್ಮ ಓಣ್ಯಾಗ ಒಬ್ರು ಭಾಳ ದೊಡ್ಡ ವ್ಯಕ್ತಿ ಅದಾರ, ಅವ್ನ್ ಫಾಲೋವರ್ ಆಗ್ಬೇಕು. ಯಾರೋ ಗೊತ್ತಿಲ್ಲಾರ ವ್ಯಕ್ತಿ ಫಾಲೋವರ್ ಆಗ್ಬಾರ್ದು. ಗೊತ್ತಿರೋನ್ ಎಲ್ಲ ಗೊತ್ತಿರ್ತೈತೆ ನಮಗೆ, ಅವ ಎಷ್ಟು ಚಲೋ ಅದಾನ, ಎಷ್ಟು ಕೆಟ್ಟ ಗೊತ್ತಲ್ಲ. ಅವ ಚಲೋ ಇದ್ದಿದ್ ನೋಡ್ಕೊಂಡು ನಾವು ಅವ್ರ ಫಾಲೋವರ್ ಆಗಿರ್ಬೇಕು. ಅಪ್ಪ ಕತಿ ಹೇಳಕತ್ತ ಗಲಾಟೆ ಮಾಡ್ತೀವಲ್ಲೋ. ಏ ಉದ್ದೇಶ, ನೀವು ಕಪಾಳ ಹೊಡೆದು ಕಳ್ಸಕ್ ಬರ್ತೈತಿಲ್ಲ.
ನಮ್ಗೆ ಕಾಡ್ತೈತಿ.